2026-27ನೇ ಸಾಲಿನಲ್ಲಿ ತುರುವೇಕೆರೆ ತಾಲೂಕು ತೋಟಗಾರಿಕೆ ಇಲಾಖೆ ವತಿಯಿಂದ MNREGA Mahatma Gandhi ಉದ್ಯೋಗ ಖಾತ್ರಿ ಯೋಜನೆಯಡಿ ಪ್ರದೇಶ ವಿಸ್ತರಣೆ ಕಾರ್ಯಕ್ರಮಕ್ಕೆ ಕ್ರಿಯಾ ಯೋಜನೆ ಸಿದ್ಧಪಡಿಸಲು ರೈತರಿಂದ ಅರ್ಜಿ ಆಹ್ವಾನಿಸಿದ್ದೇವೆ. ಅದರಿಂದ ಆಸಕ್ತ ರೈತರು ಇದ್ರ ಬಗ್ಗೆ ಸದುಪಯೋಗ ಪಡ್ಕೊಳ್ಳಲು ಕೋರಿದೆ. ಇದಕ್ಕೇನು ಬೇಕು ಅಂದರೆ ನಿಗದಿತ ನಮೂನೆಯಲ್ಲಿ ಅರ್ಜಿ, ಪಹಣಿ, ಆಧಾರ್ ಪ್ರತಿ, ಪರಿಶಿಷ್ಟ ಜಾತಿ ಪಂಗಡ ಆಗಿದ್ದಲ್ಲಿ ಅವ್ರ ಜಾತಿ ಪ್ರಮಾಣ ಪತ್ರ, job card, BPL card, bank passbook ಪ್ರತಿ, ಜಂಟಿ ಖಾತೆ ಇದ್ದಲ್ಲಿ ಒಪ್ಪಿಗೆ ಪ್ರಮಾಣ ಪತ್ರ, ಖಾತೆದಾರರು ಮರಣ ಹೊಂದಿದ್ದರೆ ಮರಣ ಪ್ರಮಾಣ ಪತ್ರ ಸಲ್ಲಿಸಿ ಈ ಯೋಜನೆಯ ಸದುಪಯೋಗ ಪಡ್ಕೊಬಹುದು. ತುರುವೇಕೆರೆ ತಾಲೂಕಿನಲ್ಲಿ CHD ಸಮಗ್ರ ತೋಟಗಾರಿಕೆ ಅಭಿವೃದ್ಧಿ ಯೋಜನೆಯಡಿ ತರಕಾರಿಗಳ ಮಿನಿ ಕಿಟ್ ವಿತರಣೆ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಅರ್ಜಿಯನ್ನು ಸಹ ಆಹ್ವಾನಿಸಿದ್ದೀವಿ. ಇದು 29-11-2025 ತನಕ ಲಾಸ್ಟ್ ಡೇಟು. ಅಷ್ಟೇ ಯಾರು ಯಾರು ಆಸಕ್ತಿ ಉಳ್ಳ ರೈತರು ತಮ್ಮ ಅರ್ಜಿನ ಹಾಕ್ಬೋದು. ಈ ಸೀಡ್ ಕಿಟ್ಟಲ್ಲಿ ಬೆಂಡೆಕಾಯಿ, ಮೆಣಸಿನಕಾಯಿ, ಚೌಳಿಕಾಯಿ, ಪಾಲಕ್ ಸೊಪ್ಪು, ಬದನೆಕಾಯಿ, ದಂಟು, ಸೌತೆಕಾಯಿ, ಟೊಮೊಟೊ, ಹೀರೆಕಾಯಿ, ಮೂಲಂಗಿ ಮತ್ತು ಕ್ಯಾರೆಟ್ ಈ ತರಕಾರಿ ಬೀಜಗಳನ್ನು ವಿತರಿಸಲಾಗುತ್ತದೆ. ಈ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಕಚೇರಿ ತುರುವೇಕೆರೆ ತೋಟಗಾರಿಕೆ ಇಲಾಖೆ ಸಂಪರ್ಕಿಸಿ. ಅಕಸ್ಮಾತ್ ಇನ್ನೊಂದು ಅಂದರೆ ಹೋಬಳಿಯ ಅಧಿಕಾರಿಯಾದ ಜೈಕೀರ್ತಿ ಅಂತ ಇದ್ದಾರೆ, ಅವ್ರು ದಂಡಿನ ಶಿವರ ಹೋಬಳಿ. ಮಧುಚಂದ್ರ ಅಂತಿದ್ದಾರೆ, ಅವರು ದಬ್ಬೆಘಟ್ಟ ಹೋಬಳಿ. ಗೋಪಾಲ್ ಅಂತಿದ್ದಾರೆ, ಅವ್ರು ಮಾಯಸಂದ್ರ ಹೋಬಳಿ.
ಇವ್ರನ್ನ ಸಂಪರ್ಕಿಸ್ಬೋದು.
ಇವ್ರು ಬೇಕು ಸಂಪರ್ಕಿಸಬಹುದಾಗಿದೆ.